Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮ್ ನೋಡ್ರಿ, ಈಗ 7 ಗಂಟೆ ಆಗಿದೆ. 7 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ರಿ, ಬೇಗ ಅಡುಗೆ ನಡೆದ್ರೆ ಫ್ರೆಂಡ್ಸ, ಕುಕ್ಕರ್ ಸ್ಟಾರ್ಟ್ ಇದೆ. ಹಾಗೆ ಈ ಸೈಡು ಚಹಾ ಕುದೀತಾ ಇದೆ. ಬನ್ನಿ ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಸಿಂದಗಿಗೆ ಹೊಂಟೀವಿ ರೀ. ಒಂದಿಷ್ಟು ಸಿಂದಗಿ ಒಳಗೆ ಶಾಪಿಂಗ್ ಅದ. ನಾನು, ನಮ್ಮ ದೊಡ್ಡಮ್ಮ ಹಾಗೆ ನಮ್ಮ ಅಣ್ಣ ಕೂಡ ಹೊಂಟೀವಿ. ಸಿಂದಗಿ ಒಳಗೆ ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ಫ್ರೆಂಡ್ಸ್. ನಮ್ಮ ಊರಾಗ ನೋಡ್ರಿ ಫ್ರೆಂಡ್ಸ, 90% ಜನ ತೋಟದಾಗೆ ಅದಾರ. ಎಲ್ಲಿಗಾರ ಹೋಗ್ಬೇಕಂದ್ರೆ ಸ್ವಂತ ಗಾಡಿ ತೊಗೊಂಡೇ ಹೋಗ್ಬೇಕ್ರಿ. ಇಲ್ಲಾಂದ್ರೆ ಯಾವುದೇ ಬಸ್ಸಿನ ಸೌಕರ್ಯ ಆಗಲಿ, ಆಟೋ ಸೌಕರ್ಯ ಆಗಲಿ ಯಾವುದೂ ಇರಂಗಿಲ್ಲ. ಊರಾಗ ಹೋದ್ರೆ ಆಟೋ, ಬಸ್ ಅದು ಸಿಗ್ತಾವೆ ರೀ. ಆದ್ರೆ ಇಲ್ಲಿ ಸಿಗಂಗಿಲ್ಲ. ಎಲ್ಲಿಗೆ ಹೋಗ್ಬೇಕಾದ್ರೂ ಕೂಡ ನಮ್ಮದು ಸ್ವಂತ ಗಾಡಿನೇ ತೊಗೊಂಡು ಹೋಗ್ಬೇಕ್ರಿ. ನಾವು ಕೂಡ ನಮ್ಮ ಅಣ್ಣನ ಕರ್ಕೊಂಡು ಸಿಂದಗಿಗೆ ಹೋಗ್ತಾ ಇದೀವಿ ರೀ. ಟೈಮ್ ನೋಡಿರಿ ಫ್ರೆಂಡ್ಸ್, ಈಗ 5 ಗಂಟೆ ಆಗಿದೆ. 5 ಗಂಟೆ ತನಕ ಸಿಂದಗಿ ಒಳಗೆ ಕೆಲಸ ಹಿಡಿತ್ರಿ. ಅಂದ್ರೆ ಇನ್ನು ಬೇರೆ ಬೇರೆ ಕೆಲಸಗಳು ಇದ್ದಿರಿ, ಅದ್ರ ಸಲುವಾಗಿ ಸಿಂದಗಿಗೆ ಹೋಗಿದ್ದೆವು ನಾನು, ನಮ್ಮ ಅಣ್ಣ ಹಾಗೆ ನಮ್ಮ ದೊಡ್ಡಮ್ಮ. ಬರ್ಬೇಕಾದ್ರೆ ತುಂಬಾ ಲೇಟ್ ಆಯ್ತು ರೀ. ಅದ್ರ ಸಲುವಾಗಿ ಅಲ್ಲಿ ಸಿಂದಗಿ ಒಳಗೆ ಯಾವುದೇನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸಿಂದಗಿ ಒಳಗೆ ಡೈಲಿ ವೇರ್ ಸಾರಿ ಬೇಕಾಗಿದ್ದರು, ಅದ್ರ ಸಂಬಂಧ ಹೋಗಿದ್ದೆವು. ಹಾಗೆ ಮತ್ತು ಬೇರೆ ಬೇರೆ ಕೆಲಸಗಳಿದ್ದರು ರೀ. ಒಂದು 4 ಡೈಲಿ ವೇರ್ ಸಾರಿ ತಂದೀನಿ, ಅವನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹೆಂಗೆ ಅಂತೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ, ಡೈಲಿ ವೇರ್ ಸಾರಿ ತೊಗೊಂಡಿನಿ ಅಂತ ಹೇಳಿದ್ನಲ್ರಿ. ನೋಡ್ರಿ, ಈ ಸಾರಿಗೆ ಜಸ್ಟ್ 325 ರೂಪಾಯಿ ರೀ. ತುಂಬಾ ಸಾಫ್ಟ್ ಇದೆ ಸೀರೆ. ಕಲರ್ ಹೆಂಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಹಾಗೆ ಡಿಸೈನ್ ಕೂಡ ತುಂಬಾ ಮಸ್ತ್ ಕಾಣಿಸ್ತಾ, ಅದಕ್ಕೆ ಈ ಸೀರೆನ ತಗೊಂಡೆ. ನೋಡ್ರಿ, ಈ ರೀತಿ ಮಾಡಿದ್ರೆ ಎಷ್ಟೇ ಎಷ್ಟಾಗುತ್ತೆ. ಈ ರೀತಿ ಲೈಟ್ ವೇಟ್ ಸಾರಿಗಳು ಡೈಲಿ ವೇರ್ ಹಾಕೊಳ್ಳೋಕ್ಕೆ ತುಂಬಾ ಕಂಫರ್ಟ್ ಅನಿಸ್ತದೆ. ಅಂದ್ರೆ ಉಟ್ಕೊಂಡು ಕೂಡಲೇ ಸ್ವಲ್ಪ ಹಗುರು ಇರ್ಬೇಕ್ರಿ ಸೀರೆ, ಅಂದ್ರೆ ಇದು ಆಗಂಗಿಲ್ಲ. ಅದ್ರ ಸಲುವಾಗಿ ನಾನು ಕೂಡ ಇದೊಂದು ಡೈಲಿ ವೇರ್ ಸಾರಿನ ತಗೊಂಡೆ. ತೋರಿಸ್ತೀನಿ ರೀ ನಿಮ್ಗೆ. ಇವು ನಮ್ಮ ದೊಡ್ಡಮ್ಮಗೆ ತೊಗೊಂಡಿವ್ರಿ 2 ಸಾರಿ. ಎರಡು daily wear sari same design same ಅದಾವ್ರಿ, ಆದ್ರೆ ಕಲರ್ ಚೇಂಜ್ ಅದಾವು. 2 ಸಾರಿ ನಮ್ಮ ದೊಡ್ಡಮ್ಮ ತೊಗೊಂಡಾರ್ರಿ ಅವರು. ಅದಕ್ಕೆ ನಮ್ಮ ದೊಡ್ಡಮ್ಮ ತೊಗೊಳಕತ್ತಿದ್ರು ಸೀರೆ. ಅವರು ಬಾರವ ನೋಡಮ್ಮ, ಇಬ್ರು ಕೂಡಿ ತೊಗೊಳಮ ಅಂತ ಹೇಳಿ ಕರ್ಕೊಂಡು ಹೋದ್ರಿ. ನಮ್ಮ ದೊಡ್ಡವಾಗ ಅಂಥೇಳಿ ಇವೆರಡು ಡೈಲಿ ವೇರ್ ಸಾರಿನ ತೊಗೊಂಡಿವ್ರಿ. ಹಾಗೆ ಇದೊಂದಷ್ಟೇ ನಾ ತೊಗೊಂಡಿನಿ. ಇನ್ನೊಂದು ಸಾರಿ ಕೂಡ ತೊಗೊಂಡು ಬಂದೀನಿ ರೀ ಫ್ರೆಂಡ್ಸ. ನೋಡ್ರಿ, ತುಂಬಾ ಸಾಫ್ಟ್ ಅದ ರೀ ಬಟ್ಟೆ. ಇದಕ್ಕೂ ಕೂಡ ಜಸ್ಟ್ 300 ರೂಪಾಯಿ ರೀ. ಇದು ಒಂದಷ್ಟೇ 325. ಇವು ಮೂರು ಸಾರಿ ಸೇಮ್ 300 ರೂಪಾಯಿಗೆ ಒಂದು ಅದಾವ ರೀ. ತುಂಬಾ ಸಾಫ್ಟ್ ಅದ ನೋಡ್ರಿ. ಸಿಂದಗಿ ಒಳಗೆ ಬಳಗಾನೂರು ಅಂಗಡಿ ಒಳಗೆ ತೊಗೊಂಡೆ ನೋಡ್ರಿ. ಬಟ್ಟೆ ಮಾತ್ರ ಮಸ್ತ್ ಬರ್ತಾವೆ. ನಾವಂತೂ ಅಲ್ಲೇ ಕಂಟಿನ್ಯೂ ಆಗಿ ಅದೇ ಅಂಗಡಿ ಒಳಗೆ ಬಟ್ಟೆ ತೊಗೊಳೋದು ನಾವು. ಬಟ್ಟೆ ಮಾತ್ರ ಭಾರಿ ಮಸ್ತ್ ಬರ್ತಾವೆ ರೀ. ಅಗಲಿಗೆ ಉದ್ದಿಗೆ ಕ್ವಾಲಿಟಿ ಚಲೋ ಇರ್ತಾವೆ ನೋಡ್ರಿ ಫ್ರೆಂಡ್ಸ. ನೋಡಮ್ರಿ ನೆಕ್ಸ್ಟ್ ಏನೇನಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ದಾಳಿಂಬ್ರಿ ಹಣ್ಣು ನಮ್ಮ ತಂಗಿ ಹೊಲದಿಂದ ದಾಳಿಂಬ್ರಿ ಹಣ್ಣು ಬಂದವ್ರಿ. ಅವ್ರದ್ದು ಪಡ ಬಿಡಿಸ್ಲಾತ್ತಾರೆ ದಾಳಿಂಬ್ರಿಕಾಯಿ. ಅದ್ರ ಸಲುವಾಗಿ ನಮ್ಮ ದೊಡ್ಡವ್ರಿಗೆ ಕೂಡ ಒಂದಿಷ್ಟು ದಾಳಿಂಬ್ರಿಕಾಯಿನ ತಂದು ಕೊಟ್ಟಾರ್ರಿ. ನೋಡ್ರಿ, ನಮ್ಮ ಊರ್ನು ಇದೆ ರೀ ಫ್ರೆಂಡ್ಸ, ಹಾಗೆ ನಮ್ಮ ದೊಡ್ಡವನ ಊರ್ನು ಇದೆ, ಹಾಗೆ ನಮ್ಮ ತಂಗಿ ಊರ್ನು ಇದೆ ರೀ ಫ್ರೆಂಡ್ಸ. ನಮ್ಮದು ರಿಲೇಷನ್ ಒಳಗೆ ಒಳಗನೆ ಎಲ್ಲ ಬೀಗಸ್ಥಾನ ಅದಾವ ನೋಡ್ರಿ. ಒಂದೇ ಊರಲ್ಲಿ ನಂದು ಗಂಡನ ಮನೆಯೂ ಇಲ್ಲೇ ರೀ, ಹಾಗೆ ನಮ್ಮ ದೊಡ್ಡವನ ಮನೆಯೂ ಇಲ್ಲೇ, ನಮ್ಮ ತಂಗಿ ಮನೆ ಕೂಡ ಇಲ್ಲೇ. ಯಾರ ಬಂದಾರ್ರಿ ಇಲ್ಲಿ ನಮ್ಮ ಮನೆಗೆ? ಒಂದು ಕೆಂಪ ಮಂಗೆ ಬಂದದ್ರಿ. ಏ ಬಾಯ್ಲಿ.
ಸ್ವಲ್ಪ ಹಿಟ್ಟು ಹಾಕಿ ಬ್ಯಾಳಿ ತುಂಬ್ಕೊ, ಹಿಟ್ಟು ನೆನೆಕೋ.
ಹಾಂ,
ನೋಡ್ರಿ, ನಮ್ಮ ಅತ್ತಿ ಹೊಲ್ದಿಂದ ದಾಳಿಂಬ್ರಿ ಬಂದಾವ್ರಿ. ಎಲ್ರು ಕೂಡ ತಿನ್ನಂಬರ್ರಿ. ನಮ್ಮ ಅತ್ತಿನೂ ತಿಲ್ಲಕತ್ತಾಳ್ರಿ. ನಮ್ಮ ಸಣ್ಣ ಅತ್ತಿದಿಂದ ಬಂದಿದ್ರಿ ದಾಳಿಂಬ್ರಿ, ನಮ್ಮ ದೊಡ್ಡ ಅತ್ತಿ ತಿಲ್ಲಕತ್ತಾಳ್ರಿ.
ನಿಮ್ಮ ಸಣ್ಣ ಅತ್ತಿದಿಂದ ಅಲ್ಲ, ನಿಮ್ಮ ಸಣ್ಣ ಅತ್ತಿ ಹೊಲ್ದಂದು ಬಂದು ದಾಳಿಂಬ್ರಿ, ದೊಡ್ಡ ಅತ್ತಿ.
ನಮ್ಮ ದೊಡ್ಡ ಅತ್ತಿ ತಿಲ್ಲತ್ತಾಳ ನೋಡ್ರಿ.
ನೀನು ತಿನ್ಬಾ ಸೊಸಿ. ಹಾಂ,
ಅಕ್ಕ ಇಲ್ಲೇ ಇರು, ಮಳಿ ಬಂದ್ರೆ ನೋಡಿ ತೆಗ್ದಿಟ್ಟ.
ದಾಳಿಂಬ್ರಿ ರುಚಿ ಅದಾವ್ರಿ, ಅದ್ರ ಕರೆ ಬೆಳ್ಳಗದಾವ ಯಾಕೋ. ತಿನ್ಲಾಕತ್ರ ಟೇಸ್ಟ್ ಅವ್ರಿ, ಆದ್ರ ನೋಡ್ಲಕ್ಕ ಕಲರ್ ಅಷ್ಟು ಇದು ಅನ್ಸಂಗಿಲ್ಲ ರೀ. ಏನು ನೋಟ್ಬುಕ್ ಏನು ತಂದ ನಿಮ್ಮ ಪಾಪ ಅವ್ನ ಮಕ್ಕ ತೋರ್ಸು. ನೋಡಿ ಫ್ರೆಂಡ್ಸ, ದಾಳಿಂಬ್ರಿ ತಿನ್ನಂಬರ್ರಿ ನಮ್ಮ ತಂಗಿ ಹೊಲ್ದನ ರೀ.
ನೋಡ್ರಿ ಫ್ರೆಂಡ್ಸ್, ಇಲ್ಲ ಅಪ್ಪು ಅನ್ರಿ.
ಯಾರ? ಅಪ್ಪು ಪುನೀತ್ ರಾಜ್ಕುಮಾರ. ಹಾಂ, ತೋರ್ಸು ತೋರ್ಸು. ನೋಡ್ರಿ, ನಮ್ಮ ಅಣ್ಣನ ಮಗನಿಗೆ ನೋಟ್ಬುಕ್ ತೊಗೊಂಬಂದನ್ರಿ ನಮ್ಮ ಅಣ್ಣ ಹೋಗಿ. ಪುನೀತ್ ರಾಜ್ಕುಮಾರ್ ಅದನ್ನ ಇಷ್ಟು ಹಿಡ್ಕೊಂಡು ಇಷ್ಟು ಎಲ್ಲ ಮಕ್ಳಿಗೆ ಕೂಡ ಪುನೀತ್ ರಾಜ್ಕುಮಾರ್ ಅಂದ್ರೆ ಅಷ್ಟು ಫೇವ್ರೇಟ್ ನೋಡ್ರಿ ಫ್ರೆಂಡ್ಸ. ಇವನಿಗಿರೋದೇ ವಯಸ್ಸೀಗ 7 ವರ್ಷ.
ಕೈ ತೆಗೀರಿ.
ಪುನೀತ್ ರಾಜ್ಕುಮಾರ್ ಸತ್ಯ 3 ವರ್ಷ ಮೇಲ್ಪಟ್ಟಾಯ್ತು ಅನ್ಸುತ್ತೆ. ಆದರೂ ಕೂಡ ಎಲ್ಲ ಮಕ್ಕಳಿಗೆ ಪುನೀತ್ ರಾಜ್ಕುಮಾರ ಅಷ್ಟು ಇಷ್ಟ ನೋಡ್ರಿ, ಅಷ್ಟು ಫೇವ್ರೇಟ್ ಪುನೀತ್ ರಾಜ್ಕುಮಾರ್. ಯಾಕಂದ್ರೆ ಅವ್ರು ಅಂಥ ವ್ಯಕ್ತಿ, ಅಂಥ ಒಳ್ಳೆ ವ್ಯಕ್ತಿ ಇದ್ದರೆ ಅದ್ರ ಸಲುವಾಗಿ ಪುನೀತ್ ರಾಜ್ಕುಮಾರ್ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ ಫ್ರೆಂಡ್ಸ. ನೋಡ್ರಿ, ಇದ್ರ ಮ್ಯಾಗ ಹಾಗೆ ಶರ್ಟ್ಗಳ ಮ್ಯಾಗ ಕೂಡ ಪುನೀತ್ ರಾಜ್ಕುಮಾರ ಕಾಣಿಸ್ಕೊಲಾತನ.
ನೋಡ್ರಿ, ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನ ಯಾರಿಗೆ ಪುನೀತ್ ರಾಜ್ಕುಮಾರ್ ಅಂದ್ರೆ ಇಷ್ಟ ಇಲ್ಲ ಹೇಳಿ ಫ್ರೆಂಡ್ಸ. ನೋಡ್ರಿ, ನನಗೂ ಕೂಡ ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋ ನೋಡಿ ತುಂಬಾ ಖುಷಿ ಆಯಿತು. ನೋಡ್ರಿ, ಬ್ಯಾಕ್ ಸೈಡು ಈ ಫೋಟೋ ಇದೆ, ಹಾಗೆ ಫ್ರಂಟ್ ಸೈಡು ಈ ಫೋಟೋ ಇದೆ ಫ್ರೆಂಡ್ಸ. ತುಂಬಾ ಖುಷಿ ಆಯಿತು ಪುನೀತ್ ರಾಜ್ಕುಮಾರ್ ಅವರ ಫೋಟೋ ನೋಡಿ. ಚಿಕ್ಕ ಮಕ್ಕಳು ಹಿಡ್ಕೊಂಡು ಎಲ್ಲರಿಗೂ ಕೂಡ ಪುನೀತ್ ರಾಜ್ಕುಮಾರ್ ಅಂದರೆ ತುಂಬಾ ಫೇವ್ರೇಟ್. ಯಾಕಂದ್ರೆ ಅವ್ರು ಅಷ್ಟು ಒಳ್ಳೆಯ ವ್ಯಕ್ತಿ ಇದ್ದರು ಫ್ರೆಂಡ್ಸ್. ಆದರೆ ಭೂಮಿ ಮೇಲೆ ಅವರಿಗೆ ಜಾಸ್ತಿ ದಿನ ಇರ್ಲಕ್ಕ ಆ ದೇವರು ಅವಕಾಶ ಕೊಡಲಿಲ್ಲ. ಆದರೂ ಪರವಾಗಿಲ್ಲ, ಅವರು ದೇವರಲ್ಲಿ ಹೋದರೂ ಕೂಡ ಅವರು ಅಜರಾಮರಾಗಿದ್ದಾರೆ. ಎಲ್ಲ ಜನರ ಬಾಯಲ್ಲಿ ಅದಾರ, ಎಲ್ಲ ಜನರ ಮನಸ್ಸಲ್ಲಿ ಅದಾರ. ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಎಲ್ಲ ರಾಜ್ಯದ ಜನರಲ್ಲಿ ಕೂಡ ಪುನೀತ್ ರಾಜ್ಕುಮಾರ್ ಅಂದರೆ ಅಷ್ಟು ಫೇವ್ರೇಟ್ ಫ್ರೆಂಡ್ಸ. ನೋಡ್ಬೋದು, ನಾನು ಕೂಡ ಮಹಾರಾಷ್ಟ್ರದೊಳಗೆ ಒಂದಿಷ್ಟು ದಿನ ಇದ್ದೆ ರೀ. ನಾನು ವಿಡಿಯೋ ನೋಡಿದ್ರಲ್ಲ, ಪುಣಾದೊಳಗೆ ಸತೆ ಇವರ ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋ ನೋಡಿದ್ರೆ ಕನ್ನಡ ಹೀರೋ, ಕನ್ನಡ ಹೀರೋ ಪುನೀತ್ ರಾಜ್ಕುಮಾರ್ ಈ ರೀತಿ ಅಂತಾರೆ. ತುಂಬಾ ಖುಷಿಯಾಗಿತ್ತು ನಮ್ಮ ಕನ್ನಡ ಹೀರೋ ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತನಾಡಿದಾಗ. ನೋಡ್ರಿ, ಪುನೀತ್ ರಾಜ್ಕುಮಾರ್ ಭೂಮಿ ಮೇಲಿಲ್ಲ ಅಂದರೂ ಕೂಡ ಅವರು ಅಚ್ಚಳಿಯದೆ ಇರ್ತಾರೆ. ಅಂದ್ರೆ ಅವರು ಅಷ್ಟು ಒಳ್ಳೆ ಕೆಲಸ ಮಾಡ್ಯಾರ, ಅಷ್ಟು ಒಳ್ಳೆ ದಾರಿಯನ್ನು ತುಳಿದಾರ. ನಾವು ಕೂಡ ಅವರಂತೆ ನಮ್ಮ ಕೈಲೇ ಎಷ್ಟಾಗುತ್ತೋ ಅಷ್ಟು, ಅಂದರೆ ಇನ್ಯಾರಿಗೂ ಅನ್ಯಾಯ ಮಾಡದೆ ಹಾಗೆ ಯಾರಿಗೂ ಕೆಟ್ಟದನ್ನು ಬಯಸದೆ ನಮ್ಮ ಕೈಲೇ ಎಷ್ಟಾಗುತ್ತೋ ಅಷ್ಟು ಅವರ ಉಗುರಿನ ಸಮ ಕೂಡ ನಾವು ಯಾರೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಫ್ರೆಂಡ್ಸ್. ಆದರೂ ಕೂಡ ನಮ್ಮ ಕೈಲೇ ಎಷ್ಟಾಗುತ್ತೋ ಅಷ್ಟು ಒಳ್ಳೆಯದನ್ನು ಮಾಡ್ತಾ, ಒಳ್ಳೆಯ ದಾರಿಯನ್ನು ತುಳಿತಾ, ಒಳ್ಳೆಯದನ್ನು ಎಲ್ಲರಿಗೆ ಮಾಡಬೇಕಂತ ಒಳ್ಳೆಯ ಮನಸ್ಸಿನಿಂದ ನಮ್ಮ ಕೈಲೇ ಎಷ್ಟಾಗುತ್ತೋ ಅಷ್ಟು ಇನ್ನೊಬ್ಬರಿಗೆ ಅನ್ಯಾಯ ಮಾಡ್ದೇ ಜೀವನನ ಸಾಗಿಸೋಣಂತೆ. ಯಾಕಂದರೆ ಈ ಭೂಮಿ ಮೇಲಿರೋದೇ ಮೂರೇ ದಿನ, ಎಂದು ಹೋಗ್ತೀವಿ ಅಂತ ಗೊತ್ತಿಲ್ಲ. ಈಗಿರೋದಷ್ಟೇ ನಮ್ಮದು ಫ್ರೆಂಡ್ಸ್. ಅಂದರೆ ನೆಕ್ಸ್ಟ್ ಕ್ಷಣ ಏನಾಗ್ತೀವಿ ಅಂತ ಗೊತ್ತಿಲ್ಲ. ಈ ಕ್ಷಣ ಏನಿರ್ತೀವಿ ಅಷ್ಟೇ ನಮ್ದಂತ ಅನುಭವಿಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಹಾಗೆ ಪುನೀತ್ ರಾಜ್ಕುಮಾರ್ನ ಹಾದಿಯನ್ನು ಎಲ್ಲರೂ ತುಳಿಯೋಣ ಅಂಥೇಳಿ ಇವತ್ತಿನ ವಿಡಿಯೋನ ನನಗೂ ಕೂಡ ಆ ನೋಟ್ಬುಕ್ ನೋಡಿ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ಕೂಡ ಪುನೀತ್ ರಾಜ್ಕುಮಾರ್ ಅವ್ರದ್ದು ಬಗ್ಗೆ ಒಂದೆರಡು ಏನಾದರೂ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಹಾಗೆ ಎಲ್ಲರೂ ಕೂಡ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳದಾರ. ಆದರೂ ಕೂಡ ನನಗೆ ಗೊತ್ತಿದ್ದಷ್ಟು ಮಾತಾಡ್ಬೇಕು ಅನ್ನಿಸ್ತು ಈ ನೋಟ್ಬುಕ್ ನೋಡಿ. ಅದ್ರ ಸಲುವಾಗಿ ನಾನು ಕೂಡ ಎರಡು ಮಾತುಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಹೇಗೆ ಬಂದಿದೆ, ಹಾಗೆ ಏನು ಮಾತಾಡೀನಿ, ತಪ್ಪು ಮಾತಾಡೀನಿ ಅಥವಾ ಕರೆಕ್ಟ್ ಮಾತಾಡೀನಿ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ನೋಡೋಣ್ರಿ. ಬನ್ನಿ ಫ್ರೆಂಡ್ಸ, ನಮ್ಮ ಮೊಯ್ನಿ ಸಂಜೆ ಅಡುಗೆ ಮಾಡ್ಬೇಕಂತೇಳಿ ಹಿಟ್ಟ ನಾದ್ಲಕ್ಕ, ಗೋಧಿ ಹಿಟ್ಟು ನಾದ್ಲಕ್ಕ ಹಿಟ್ಟನ್ನ ಸೋಸ್ಲಾತ್ ನೋಡ್ರಿ. ಇವತ್ತು ಬೆಳಗ್ಗೆ ಹಿಡ್ಕೊಂಡು ಯಾವುದೇ ರೂಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಯಾಕಂದ್ರೆ ಬೆಳಗ್ಗೆ ಜಲ್ದಿ ಜಲ್ದಿ ಅಡುಗೆ ಮಾಡ್ಯಾಡ್ರಿ ಮೊಯ್ನಿ. ಅವಳು ಕೂಡ ಗೌರ್ಮೆಂಟ್ ಕೆಲಸ ಮಾಡ್ತಾಳೆ, ಅಂದ್ರೆ ಕಾಯಕ ಮಿತ್ರರಾಗಿ ಕೆಲಸ ಮಾಡ್ತಾಳ್ರಿ. ಮುಂಜಾನೆ ಅರ್ಜೆಂಟಲ್ಲಿ ಕೆಲಸ ಮಾಡಿರೋದ್ರೆ ನನಗೂ ಕೂಡ ಯಾವುದೇ ಅಡುಗೆ ಕೆಲಸದಲ್ಲಿ ಭಾಗವಹಿಸ್ಲಿಕ್ಕೆ ಆಗಲಿಲ್ಲ. ಹಾಗೆ ಅವಳು ಕೂಡ ಜಲ್ದಿ ಜಲ್ದಿ ಕೆಲಸ ಮಾಡಿ ಡ್ಯೂಟಿಗೆ ಹೋಗಿದ್ದೋಳ್ರಿ. ಯಾಕಂದ್ರೆ ಅಡವ್ಯಾಗ ಇರ್ತೀವಿ ರೀ ಫ್ರೆಂಡ್ಸ್ ನಾವು. ಜಲ್ದಿ ಜಲ್ದಿ ಕೆಲಸ ಮುಗಿಸ್ಕೊಂಡು ಊರಾಗ ಹೋಗಿ ಡ್ಯೂಟಿ ಮುಗಿಸ್ಕೊಂಡು ಮತ್ತೆ ಬಂದು ಈಗ ಮನೆ ಕೆಲಸ ಸ್ಟಾರ್ಟ್ ಅದಾವ್ರಿ. ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಕೆಲಸ ನೌಕರಿ ಮಾಡಲಿ ಮಾಡಲಾರ್ದೆ ಇರಲಿ, ಪ್ರತಿಯೊಬ್ಬ ಹೆಣ್ಮಕ್ಳು ಎಷ್ಟೇ ಸಾಲಿ ಕಲ್ತರೂ ಒಲೆ ಊದ್ಬೇಕನ್ನೋ ಹಾಗೆ ನಾವು ನೌಕರಿನೇ ಮಾಡಲಿ ಮತ್ತು ಇನ್ನೇನೇ ಮಾಡಲಿ ಬಂದು ಮನೆ ಮಕ್ಕಳು ಸಂಸಾರ ಅಂಥೇಳಿ ಈ ರೀತಿ ಎಲ್ಲ ಜಂಜಾಟ್ನಾಗ ಇರ್ತದೆ ನೋಡ್ರಿ ಹೆಣ್ಮಕ್ಳ ಜೀವನ. ಎಷ್ಟು ಸಾಲಿ ಕಲ್ತ್ರೂ ಅಷ್ಟೇ ಅದ, ಎಷ್ಟು ನೌಕರಿ ಮಾಡಿದ್ರೂ ಅಷ್ಟೇ ಅದ. ಬಂದ ಕೂಡಲೇ ಮನೆ ಕೆಲಸ ಸ್ಟಾರ್ಟ್ ಮಾಡ್ಯಾಳ್ರಿ ವೈನಿ. ಈಗ ಹಿಟ್ಟು ನಾದ್ಲಾತ್ತಾಳ ನೋಡೋಣ್ರಿ. ಸಂಜೆ ಊಟಕ್ಕೆ ಚಪಾತಿ ಮತ್ತು ಪಲ್ಯ ಏನು ಮಾಡ್ತಾಳೆ ಗೊತ್ತಿಲ್ಲ. ಮಾಡಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾವು ಕೂಡ ಒಂದಿಷ್ಟು ಸಿಂದಗಿ ಒಳಗೆ ಕೆಲಸದಂತೆ ಹೋಗಿದ್ವಿ ಅಲ್ರಿ. ಈಗ ನಾವು ಕೂಡ ಸ್ವಲ್ಪ ಜಾಸ್ತಿನೇ ತಿರುಗಾಡಿ ಟಯರ್ಡ್ ಆಯಿತು, ಯಾವುದೇ ಕೆಲಸ ಮಾಡಿಲ್ಲ. ಇವತ್ತು ಫುಲ್ ಡೇ ಫುಲ್ ಡ್ಯೂಟಿ ನಮ್ಮ ಮನೆ ಕೆಲಸ ರೀ ಇವತ್ತು. ನೋಡೋಣ್ರಿ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಒಂದೇ ದಿನ ವಿಡಿಯೋ ಎಂಡ್ ಮಾಡ್ಲಿಕ್ಕಾದ್ರೆ ಒಂದೇ ದಿನ ವಿಡಿಯೋ ಎಂಡ್ ಮಾಡ್ತೀನಿ. ಹಾಗೆ ಇವತ್ತು ನೆಕ್ಸ್ಟ್ ಪೂರ್ತಿ ಆಗಲಿಲ್ಲ ಅಂದ್ರೆ ನೆಕ್ಸ್ಟ್ ಡೇ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ. ನೋಡೋಣ.